ಕೆಲವೊಂದು ತಪ್ಪು ಆಹಾರ ಪದ್ಧತಿ ಅಥವಾ ಆಹಾರ ಸೇವನೆ ತಪ್ಪು ಪದ್ಧತಿಗಳನ್ನ ಫಾಲೋ ಮಾಡ್ತಿರ್ತೀವಿ. ಅಂಥದ್ದು ಯಾವುದನ್ನು ನಾವು ಅವಾಯ್ಡ್ ಮಾಡಬೇಕು?
ನಮಗೆ ಏನು ತಿನ್ನಬೇಕು ಅಂತ ಗೊತ್ತಿದೆ, ಯಾವಾಗ ತಿನ್ನಬೇಕು, ಹೇಗೆ ತಿನ್ನಬೇಕು ಅನ್ನೋ ಒಂದಷ್ಟು ವಿಚಾರಗಳು ತಿಳಿದಿರೋಲ್ಲ. ಹಸಿವಾದಾಗ ತಿನ್ನದೇ ಇರುವಂಥದ್ದು ಇನ್ನೊಂದು ತಪ್ಪು ನಾವು ಮಾಡ್ತಾ ಇರೋದು. ಏನಾಗುತ್ತೆ ಈಗ, ಅದೇ ನೀವು ಹೇಳಿದಾಗೆ ಮೀಟಿಂಗ್ ಇದೆ, ಮತ್ತೊಂದಿದೆ, ಕೆಲಸ ಇದೆ, ಹಸಿವಾಗ್ತಿರುತ್ತೆ, ಊಟ ಸ್ಕಿಪ್ ಮಾಡಿಬಿಟ್ಟು ಕೆಲಸಕ್ಕೆ ಹೋಗ್ತೀವಿ. ಅದು ಅರ್ಧ ಲೋಟ ಕಾಫಿ ಕುಡಿಯೋಣ, ಎರಡು ಬಿಸ್ಕೆಟ್ ತಿನ್ನೋಣ, ಹಿಂಗಿರೋದೇನೋ ಒಂದು ಮಾಡ್ತೀವಿ. ಆ ಜೋರು ಹಸಿವಾಗ್ತಾ ಇರುವಾಗ ಅದಕ್ಕೇನೋ ಒಂದು ಸಣ್ಣ ಪುಟ್ಟದ್ದು ಕೊಡ್ತೀವಿ, ಅಥವಾ ಕೆಲವೊಂದು ಸಲ ಬರೀ ನೀರು ಕುಡ್ಕೊಂಡು ಹೋಗ್ತೀವಿ ಕೆಲಸಕ್ಕೆ. ನನಗೆ ಬೇಕಾಗಿದ್ದು ಎರಡು ದೋಸೆ, ನಾನು ನಾಲ್ಕು ದೋಸೆ ತಿಂತೀನಿ. ಅಂದರೆ ನನಗೆ ಬೇಕಾದ ಆಹಾರದ ಎರಡರಷ್ಟು ತಿಂತೀನಿ. ಅದು ನನಗೆ ಸೇರಿ ಸಂಬಂಧಪಟ್ಟಿದ್ದಲ್ಲ, ನನಗೆ ಸೇರಿದ್ದಲ್ಲ, ಇನ್ನೊಬ್ಬರಿಗೆ ಪಾಲಿಂದ ನಾನು ತಿಂತಾ ಇದ್ದೀನಿ. ಇನ್ನೊಂದು ಮುಖ್ಯವಾದ ತಪ್ಪು ನಾವು ಮಾಡೋದು ಅಂದರೆ ಊಟ ತಿನ್ ಆಹ ಇದು ಸೇವನೆ ಮಾಡಿ, ಆಹಾರ ಸೇವನೆ ಮಾಡಿ ತಕ್ಷಣ ನಿದ್ದೆ ಮಾಡೋದು.
ಈ ಕಾರ್ಯಕ್ರಮದ ಪ್ರಾಯೋಜಕರು R M Sampoorna food products. ಉತ್ತಮ ಆರೋಗ್ಯಕ್ಕಾಗಿ ರುಚಿಕರ ಆಹಾರ ಪದಾರ್ಥಗಳು, ಪ್ರತಿ ತುತ್ತಿನಲ್ಲೂ ಅಮ್ಮನ ಕೈ ರುಚಿ. ಆರ್ ಎಂ ಸಂಪೂರ್ಣ ಡಾಟ್ ಕಾಮ್ಗೆ ಭೇಟಿ ನೀಡಿ, ಇಂದೇ ಆರ್ಡರ್ ಮಾಡಿ. ಸ್ನೇಹಿತರೆ ನಮಸ್ಕಾರ. gaurish akki ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಫ್ಯಾಮಿಲಿ ಡಾಕ್ಟರ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು gaurish akki. ನಮ್ಮ ಜೊತೆಗೆ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ತಜ್ಞ ಆಗಿರುವಂಥ Dr Suvarnini Konale ಅವರಿದ್ದಾರೆ. ಬನ್ನಿ ಅವ್ರನ್ನ ಸ್ವಾಗತಿಸೋಣ. Madam, welcome to the show. ನಮಸ್ತೆ. ಇವತ್ತು ನಾನು ನಮ್ಮ ನಮಗೆ ಒಂದಷ್ಟು ಆರೋಗ್ಯದ ಬಗ್ಗೆ ಒಂದಷ್ಟು ಕಾಳಜಿ ಇದೆ ಮತ್ತು ಒಂದಷ್ಟು ನಾವು ಗಮನಿಸ್ತೀವಿ ಏನು ತಿನ್ನಬೇಕು ಅನ್ನೋದನ್ನು ಅಥವಾ ಏನು ತಿನ್ನಬಾರ್ದು ಅನ್ನೋ ಗೊತ್ತಿರುತ್ತೆ. ಕೆಲವೊಂದು ಸಲ ನನಗನ್ಸುತ್ತೆ, ಕೆಲವೊಂದು ಸಲ ನಾವು ಆ್ಯಕ್ಟಿವ್ ಹೆಲ್ತ್ ಕೇರ್ ಮತ್ತು ಪ್ಯಾಸಿವ್ ಹೆಲ್ತ್ ಕೇರ್ ಅಂತ ಇರುತ್ತೆ.
ಹ್ಞೂ
ತುಂಬ ಜನರಿಗೆ ಆ್ಯಕ್ಟಿವ್ ಹೆಲ್ತ್ ಕೇರ್ ಮಾಡ್ಕೋತೀವಿ. ಫಾರ್ ಎಕ್ಸಾಂಪಲ್, ಈಗ ಏನು ತಿನ್ನಬಾರ್ದು ಅನ್ನೋದು ಗೊತ್ತಿರುತ್ತೆ, ಓಕೆ, ಅಥವಾ ಏನು ತಿನ್ನಬೇಕು ಅನ್ನೋದು ಅಂತ ಗೊತ್ತಿರುತ್ತೆ. ಆದರೆ ಎಕ್ಸಸೈಸ್ ಮಾಡೋದು ಮಾಡಲ್ಲ ನಾವು. ಅಂದರೆ ಪ್ಯಾಸಿವ್ ಆಗಿರೋದು ಮಾಡ್ತಾಯಿದ್ದೀವಿ, ಆ್ಯಕ್ಟಿವ್ ಆಗಿ ನಾವು ಹೋಗಿ ಹೊರಗಡೆ ಹೋಗಿ ಮಾಡಬೇಕಲ್ಲ, ಅದನ್ನು ಮಾಡಲ್ಲ. ಈ ಥರ ಒಂದಷ್ಟು ತಪ್ಪುಗಳು ಅಥವಾ ಇರುತ್ತೆ. ಬಟ್ ಈಗ ನಾನು ಈ ಒಂದು ಈಟಿಂಗ್ ಹ್ಯಾಬಿಟ್ಸ್ ಏನಿರುತ್ತೆ, ಒಳ್ಳೆ ಊಟನೇ ಮಾಡ್ತಿರ್ತೀವಿ, ಬ್ರೇಕ್ಫಾಸ್ಟು, ಲಂಚು, ಡಿನ್ನರು ಅಥವಾ ಸ್ನ್ಯಾಕ್ಸ್ ಎಲ್ಲ ಮಾಡ್ತಾಯಿರ್ತೀವಿ. ಆದರೆ ಕೆಲವೊಂದು ತಪ್ಪು ಆಹಾರ ಪದ್ಧತಿ ಅಥವಾ ಆಹಾರ ಸೇವನೆ ತಪ್ಪು ಪದ್ಧತಿಗಳನ್ನ ಫಾಲೋ ಮಾಡ್ತಿರ್ತೀವಿ. ಅಂಥದ್ದು ಯಾವುದನ್ನು ನಾವು ಅವಾಯ್ಡ್ ಮಾಡಬೇಕು?
ಅದೇ ನೀವು ಹೇಳಿದಾಗ ನಮಗೆ ಏನು ತಿನ್ನಬೇಕು ಅಂತ ಗೊತ್ತಿದೆ, ಯಾವಾಗ ತಿನ್ನಬೇಕು, ಹೇಗೆ ತಿನ್ನಬೇಕು ಅನ್ನೋ ಒಂದಷ್ಟು ವಿಚಾರಗಳು ತಿಳಿದಿರೋಲ್ಲ. ಅಂತ ಐದು ನಮ್ಮ ತಪ್ಪು ಅಭ್ಯಾಸಗಳನ್ನು ನೋಡೋಣ. ಮೊದಲನೇದು, ಹಸಿವು ಆಗದೆ ತಿನ್ನುವಂಥದ್ದು. ಯಾವಾಗ ಹಸಿವಾಗಲ್ಲ ಆವಾಗ ತಿಂದ ಆಹಾರ ಸರಿಯಾಗಿ ಜೀರ್ಣ ಆಗಲ್ಲ. ಆ ಆಹಾರದಲ್ಲಿ ಎಷ್ಟೇ ಪ್ರೋಟೀನ್ ಇರಲಿ, ಎಷ್ಟೇ ವಿಟಮಿನ್ಸ್ ಇರಲಿ, ಎಷ್ಟೇ ಮಿನರಲ್ಸ್ ಇರಲಿ, ಏನೇ ಇರಲಿ, ನಮಗೆ ಹಸಿವಾಗದೇ ಇದ್ದಾಗ ತಿಂದರೆ ಜೀರ್ಣ ಸರಿಯಾಗಿ ಆಗೋದಿಲ್ಲ. ಸರಿಯಾಗಿ ಜೀರ್ಣ ಆಗದೇ ಇದ್ದಾಗ ಆ ಪೋಷಕಾಂಶಗಳು ಸಿಗೋದಿಲ್ಲ. ಹಾಗಾಗಿ ಹಸಿವು ಆಗದೇ ಇದ್ದಾಗ ತಿನ್ನುವಂಥದ್ದು ನಾವು ಮಾಡ್ತಾ ಇರುವಂಥ ಮೊದಲನೇ ತಪ್ಪು. ಎರಡನೇದು,
ಈಗ ಒಂದು ಗಂಟೆ ಆಯಿತು, ಒಂದೂವರೆ ಆಯಿತು, ಹಸಿವಾಗಿಲ್ಲ ನನಗೆ, ಈಗ ನಮ್ಮ ಆಫೀಸ್ ಸಿಸ್ಟಮು ಅಥವಾ ಮನೆ ಸಿಸ್ಟಮು, ಮನೇಲಿ ಫಾರ್ ಎಕ್ಸಾಂಪಲ್ ಈಗ ಒಂದೂವರೆ ಎರಡು ಗಂಟೆ ಆಗಿದೆ, ನಾವು ಎಲ್ಲರೂ ಮನೇಲಿದ್ದೀವಿ ಅಂತಂದರೆ ನಂಗೆ ಹಸಿವಾಗಿಲ್ಲ ಅಂದ್ರೆ ಬಿಡಲ್ಲ ಅವರು. ಏ ಎಲ್ಲರೂ ಊಟ ಮಾಡ್ತಾಯಿದ್ದಾರೆ, ನೀನು ಮಾಡ್ಕೊಂಬಿಡು.
ತಿನ್ನು ಅಂತ ಹೇಳ್ತಾರೆ. ಹೌದು,
ಆಮೇಲೆ ಹೆಣ್ಮಕ್ಳಿಗೆ ಅದೊಂದು ಇರುತ್ತೆ, ಅಂದರೆ ಅವ್ರಿಗೆ ಒಂದು ಅವ್ರು ನಿರಾಳ ಆಗ್ತಾರೆ ಬೇಸಿಕಲಿ, ಕೆಲಸ ಮುಗಿಬೇಕು ಅವ್ರಿಗೆ.
ಕೆಲಸ ಮುಗಿಬೇಕು ಅಡುಗೆ ಮನೆದು.
ನೀನು ಮೂರು ಗಂಟೆ ಬಂದು ಊಟ ಕೊಡು ಅಂದರೆ ಮತ್ತೆ ನಾನು ಅಡುಗೆ ಮನೆಗೆ ಬರಬೇಕು, ಮತ್ತೆ ನಾನು ಬಿಸಿ ಮಾಡಬೇಕು, ಇದೆಲ್ಲ ಯಾಕೆ ಬೇಕು ಅಂತ ಒಂದು ಮನಸ್ಸಿರುತ್ತೆ. ಸೊ ಹೀಗಾಗಿ ಬೇಕೋ ಬೇಡವೋ ಆಫೀಸಲ್ಲಿ ಕೂಡ ಒಂದು ಟೈಮ್ ಅಂತಿರುತ್ತೆ, ಒಂದೂವರೆ ಎರಡು ಗಂಟೆ ಟೈಮ್ ಇರುತ್ತೆ. ನಾನು ನಾಲ್ಕು ಗಂಟೆಗೆ ಮೀಟಿಂಗ್ ಇರುತ್ತೆ, ನಾನು ಅವಾಗ ನಾನು ಹೋಗಿ ಊಟ ಮಾಡೋಕ್ಕಾಗಲ್ಲ. ಸೊ ಆ ಥರದ್ದಿರುತ್ತೆ. ಸೊ ಅದು how to avoid this?
ಅಂಥ ಸಂದರ್ಭಗಳು ತುಂಬ ಸಮಸ್ಯೆ ಎಲ್ರಿಗೂ ಬರುತ್ತೆ. ಈಗ ಮೊದಲನೇದು, ಸಾಧ್ಯ ಆದಷ್ಟು ಆ ಟೈಮಿಗೆ ನಮಗೆ ಅಂದರೆ ಊಟ ಮಾಡೋದಕ್ಕೆ ನೋಡಬೇಕು. ಹಸಿವಾದಾಗ ಅಥವಾ ಹಸಿವಾಗಿಲ್ಲ ಅಂದರೆ ಆಗ ತಿನ್ನದೆ ಮುಂದೆ ಹಾಕೋದಕ್ಕೆ ಸಾಧ್ಯ ಆದರೆ ಮಾಡ್ಬೋದು. ಇಲ್ಲ ಸಾಧ್ಯ ಆಗಲ್ಲ ಅಂತ ಅಂದರೆ ಈಗ ಒಂದು ಗಂಟೆಗೆ ಊಟದ ಟೈಮು ನಮಗೆ ಗೊತ್ತಿರುತ್ತೆ, ಒಂದು ಗಂಟೆಗೆ ಊಟದ ಟೈಮ್ ಅಂತ. ನಾವು ಬೆಳಿಗ್ಗೆ ಆಹಾರ ಸೇವನೆ ಮಾಡುವಾಗಲೇ ಅದಕ್ಕೆ ಅಷ್ಟೊತ್ತಿಗೆ ಜೀರ್ಣ ಆಗಿ ನೆಕ್ಸ್ಟ್ ಹಸಿವಾಗೋದು ಥರದಲ್ಲಿ ತಗೊಂಡಿರಬೇಕು. ಈಗ ನನಗೆ ಎರಡು ಇಡ್ಲಿ ತಿಂದರೆ ಹನ್ನ ಒಂದು ಗಂಟೆಗೆ ಹಸಿವಾಗುತ್ತೆ, ಗೊತ್ತಿರುತ್ತೆ. ನಾನು ಇಲ್ಲ ಸಾಂಬಾರು ಚೆನ್ನಾಗಿದೆ ಅಂತ ನಾಲ್ಕು ಇಡ್ಲಿ ತಿಂದ್ಬಿಡ್ತೀನಿ, ಆವಾಗ ಒಂದು ಗಂಟೆಗೆ ಹಸಿವಾಗಲ್ಲ. ಸೊ ಇದು ನಾವು ಮಾಡುವಂಥ ತಪ್ಪು. ಇದು ನಮಗೆ ನಿಧಾನಕ್ಕೆ ರೂಢಿ ಮಾಡ್ಕೋತಾ ಮಾಡ್ಕೋತಾ ಅಭ್ಯಾಸ ಆಗುತ್ತೆ. ನಾನು ಎಷ್ಟು ತಿಂದರೆ, ಯಾವ ದಿನ ಎಷ್ಟು ತಿಂದರೆ ನಮ್ಮ ಹಸಿವು ಎಷ್ಟಿದೆ, ಇಷ್ಟು ತಿಂದರೆ ಇಷ್ಟು ಹೊತ್ತಿಗೆ ಹಸಿವಾಗಬಹುದು ಅನ್ನೋದು ನಮ್ಗೆ ರೂಢಿ ಬ ಮಾಡ್ತಾ ಮಾಡ್ತಾ ಅಭ್ಯಾಸ ಆಗುತ್ತೆ. ನಾನು ಒಂದು ನಾನು ಸ್ವತಃ ಪ್ರಾಕ್ಟೀಸ್ ಮಾಡ್ತಾ ಇರೋದು. ಇನ್ನು ನನ್ನ ಪೇಷಂಟ್ಸಿಗೆ ಯಾರಿಗಿದು ಯಾವುದೂ ಗೊತ್ತಿಲ್ಲ, ಅವರಿಗೆ ಇದನ್ನು ಹೇಳ್ಕೊಟ್ಟು ಹೇಳ್ಕೊಟ್ಟು ಅವ್ರಿಗದು ಗೊತ್ತಾಗತ್ತೆ ನಿಧಾನಕ್ಕೆ. ಸೊ it is ಈಗ ಪ್ರಾಕ್ಟಿಕಲ್ ಅಲ್ಲ ಅಂತ ಅನ್ನೋರಿಗೆ ಪ್ರಾಕ್ಟಿಕಲ್ ಹೌದು, ಅದು ಮಾಡಿದಾಗ ಗೊತ್ತಾಗತ್ತೆ ನಮ್ಮ ದೇಹಕ್ಕೆ. ನನಗೆ ಈಗ ಇಡ್ಲಿ ಆದರೆ ಎರಡು ಬೇಕು, ಚಿತ್ರಾನ್ನ ಆದರೆ ಇಷ್ಟು ಬೇಕು, ನಿಧಾನಕ್ಕೆ ಗೊತ್ತಾಗ್ತಾ ಹೋಗುತ್ತೆ. ಸೊ ಅದೊಂದು ರೂಢಿ ನಾವು ಪ್ರಾಕ್ಟೀಸ್ ಮಾಡ್ಕೋಬಹುದು. This is what I usually advise and it is customised. ನಿಮಗೆ ಬೇರೆ ಥರ ಇರುತ್ತೆ, ಇನ್ನೊಬ್ಬರಿಗೆ ಬೇರೆ ಥರ ಇರುತ್ತೆ. ಸೊ ಇದು ಮೊದಲನೇದು. ಎರಡನೇದು, ಹಸಿವಾದಾಗ ತಿನ್ನದೇ ಇರುವಂಥದ್ದು ಇನ್ನೊಂದು ತಪ್ಪು ನಾವು ಮಾಡ್ತಾ ಇರೋದು. ಏನಾಗುತ್ತೆ ಈಗ, ಅದೇ ನೀವು ಹೇಳಿದಾಗೆ ಮೀಟಿಂಗ್ ಇದೆ, ಮತ್ತೊಂದಿದೆ, ಕೆಲಸ ಇದೆ, ಹಸಿವಾಗ್ತಿರುತ್ತೆ, ಊಟ ಸ್ಕಿಪ್ ಮಾಡಿಬಿಟ್ಟು ಕೆಲಸಕ್ಕೆ ಹೋಗ್ತೀವಿ, ಅಥವಾ ಅದು ಅರ್ಧ ಲೋಟ ಕಾಫಿ ಕುಡಿಯೋಣ, ಎರಡು ಬಿಸ್ಕೆಟ್ ತಿನ್ನೋಣ, ಹಿಂಗಿರೋದೇನೋ ಒಂದು ಮಾಡ್ತೀವಿ. ಆ ಜೋರು ಹಸಿವಾಗ್ತಾ ಇರುವಾಗ ಅದಕ್ಕೇನೋ ಒಂದು ಸಣ್ಣ ಪುಟ್ಟದ್ದು ಕೊಡ್ತೀವಿ, ಅಥವಾ ಕೆಲವೊಂದ್ಸಲ ಬರೀ ನೀರು ಕುಡ್ಕೊಂಡು ಹೋಗ್ತೀವಿ ಕೆಲಸಕ್ಕೆ. ಏನಾಗುತ್ತೆ, ನಮ್ಗೆ ಒಂದು ಗಂಟೆಗೆ ಹಸಿವಾಗಿರುತ್ತೆ ಅಂದ್ಕೊಳ್ಳೋಣ. ಆ ಹಸಿವು ಹೆಚ್ಚಾಗ್ತಾ ಹೆಚ್ಚಾಗ್ತಾ ಒಂದೂವರೆ ಒಂದು ಮುಕ್ಕಾಲರ ತನಕ ಹಸಿವಿರುತ್ತೆ. ಆಮೇಲೆ ನೋಡಿ ನೀವು ಒಂದು ಎರಡು ಗಂಟೆ ಎರಡು ಕಾಲಿಗೆ ಊಟ ಮಾಡೋಕ್ಕೆ ಹೋಗ್ತೀನಿ ಅನ್ನೋವಾಗ ಹಸಿವಿರಲ್ಲ ಆಮೇಲೆ. ಯಾಕೆಂದರೆ ಈ ಹಸಿವು ಅಂದರೆ ಅದೊಂಥರ ಬೆಂಕಿ ಉರಿತಿದ್ದಾಗೆ, ಅದು ಒಂದ್ಸಲ ಜೋರು ಬರುತ್ತೆ, ಆವಾಗ ಆಹಾರ ಕೊಡಬೇಕು, ಅದು ಹೋಗುತ್ತೆ, ಆಮೇಲೆ ತಣಿಯುತ್ತೆ. ನಾವೇನು ಮಾಡ್ತೀವಿ, ಒಂದು ಗಂಟೆಗೆ ಆದ ಹಸಿವಿನ ಎಷ್ಟು ಪ್ರಮಾಣದಲ್ಲಿ ಹಸಿವಾಗಿರುತ್ತೆ ಆ ಪ್ರಮಾಣದ ಊಟವನ್ನು ಎರಡೂವರೆಗೆ ಆಮೇಲೆ ಹಸಿವು ಹೋದ್ಮೇಲೆ ಮಾಡ್ತೀವಿ. ಆವಾಗ ಏನಾಗುತ್ತೆ, ಅಗೇನ್ ಜೀರ್ಣಕ್ರಿಯೆಯ ಸಮಸ್ಯೆ ಬಂದ್ಬಿಡುತ್ತೆ. ಯಾಕಂದರೆ ಅಷ್ಟು ಆವಾಗ ಜೀರ್ಣಗಳ ಜೀರ್ಣ ಅಷ್ಟೊಂದು ಚೆನ್ನಾಗಿ ಆಗೋಲ್ಲ. ಹಸಿವಿದ್ದಾಗ ಅದಕ್ಕೆ ಬೇಕಷ್ಟು ಆಹಾರ ಕೊಡಬೇಕು. ಅಂಥ ಸಂದರ್ಭದಲ್ಲಿ ನಾವೇನು ಮಾಡಬೇಕು ಅಂದರೆ, ಒಂದು ಹಸಿವಿದ್ದಾಗಲೇ ಊಟ ಮಾಡೋಕ್ಕಾಗದೇ ಇರ್ಬೋದು, ಹಣ್ಣುಗಳು ತಿನ್ಕೋಬೋದು. ಆದರೆ ಬರೀ ಅರ್ಧ ಲೋಟ ಕಾಫಿ, ಎರಡು ಬಿಸ್ಕೆಟು, ರಸ್ಕ್ ತಿನ್ನೋದು, ಚಾಕ್ಲೇಟ್ ತಿನ್ನೋದು, ಇಂಥದ್ದನ್ನು ಮಾಡಿದ್ರೆ ಆರೋಗ್ಯ ಹಾಳಾಗುತ್ತೆ. ಬದಲಿಗೆ ಹಣ್ಣುಗಳನ್ನು ತಿನ್ಬೋದು, ಸ್ವಲ್ಪ ಹೊಟ್ಟೆ ತುಂಬುವಂಥದ್ದು, ಬೇಗ ಬೇಗ ಸಿಗುವಂಥದ್ದು ಏನೋ ಒಂದು ತಿನ್ಬೋದು. ಇಲ್ಲ ಅಂದರೆ ಅಕಸ್ಮಾತ್ ನೀವು ಪೋಸ್ಟ್ಪೋನ್ ಮಾಡ್ತೀರಾ ಏನೂ ತಿನ್ನದೆ ಅಂತ ಆದರೆ ಎರಡೂವರೆ ಮೂರು ಗಂಟೆಗೆ ಊಟ ಮಾಡ್ತೀನಿ ಅಂದರೆ ಆವಾಗ ಲೈಟಾಗಿ ಫುಡ್ ತೊಗೋಬೇಕು. ಆವಾಗ ಈ ಒಂದು ಗಂಟೆಗೆ ಊಟ ಮಾಡೋ ಫುಲ್ ಕೋರ್ಸ್ ಮೀಲ್ ಏನಿದೆಯಲ್ಲ ಅದನ್ನು ತಗೊಳಕ್ಕೆ ಹೋಗಬಾರ್ದು. ಬರೀ ಲೈಟು, ಬರೀ ಸ್ವಲ್ಪ ಮೊಸರನ್ನೋ, ಸ್ವಲ್ಪ ಅನ್ನ ಸಾರು ಅಥವಾ ಏನೋ ಒಂದು ಲೈಟಾಗಿ ತಗೋಬೋದು. ಆಮೇಲೆ ಅದು ಜೀರ್ಣ ಆದಮೇಲೆ ಮತ್ತೆ ಇನ್ನೊಂದು ಸೈಕಲ್ ಬರುತ್ತೆ ಹಸಿವಿನದ್ದು, ಆವಾಗ ಸರಿಯಾಗಿ ಆಹಾರ ತಗೋಬೋದು. ಈ ಥರ ಮಾಡ್ಬೋದು. ಇದು ನಾವು ಹಸಿವಾದಾಗ ಸ್ಕಿಪ್ ಮಾಡದೆ ಮಾಡಬೇಕಾಗಿರೋಂಥದ್ದು. ಸೊ ಇದು ಎರಡು ತಪ್ಪು ನಾವು ಮಾಡ್ತಾ ಇರುವಂಥದ್ದು. ಮೂರನೇದು ಅತಿಯಾಗಿ ತಿನ್ನುವಂಥದ್ದು. ಏನು ಮಾಡ್ತೀವಿ, ನಮ್ಮ ಹೊಟ್ಟೆಗೊಂದು ಕೆಪಾಸಿ ಜಠರಕ್ಕೊಂದು ಕೆಪಾಸಿಟಿ ಇರುತ್ತೆ, ಅದಕ್ಕಿಂತ ಜಾಸ್ತಿ ತುಂಬಿಸ್ತಾ ಹೋಗ್ತೀವಿ. ಸಾಮಾನ್ಯವಾಗಿ ಯಾಕೆ ಅಂದರೆ ನಮಗೆ ಇಷ್ಟ ಆಗಿದೆ ಅನ್ನೋ ಕಾರಣಕ್ಕೆ ಇದು ಮಾಡುವಂಥದ್ದು. ನಾವು ದೋಸೆ ಚೆನ್ನಾಗಿದೆ ಇನ್ನೊಂದು ತಿಂದುಬಿಡೋಣ ಅಲ್ವಾ, ಅಥವಾ ಇನ್ನೇನೋ ಹೊಸ ತಿಂಡಿ ಸಿಕ್ಕಿದೆ, ಇದು ಮಕ್ಕಳು ಮಾಡ್ತಾರೆ. ಸ್ವಲ್ಪ ಚಿಕ್ಕ ಮಕ್ಕಳು ಮಾಡೋದಿಲ್ಲ. ಅವು ಚಿಕ್ಕ ಮಕ್ಕಳು ಏನು ಮಾಡ್ತಾರೆ, ಅವ್ರಿಗೆ ಎಷ್ಟು ಸಾಕೋ ಮತ್ತು ತುರುಕಿದ್ರು ತಿನ್ನಲ್ಲ, ಬಾಯಿಂದ ಉಗಿದು ಬಿಡ್ತವೆ. ಈ ಸ್ವಲ್ಪ ದೊಡ್ಡದಾಗ್ತಿದ್ದಾಗ ಈ ಆಸೆಗಳು ಜಾಸ್ತಿ ಆಗ್ತಾ ಹೋಗುತ್ತಲ್ಲ, ಡಬ್ಬದಲ್ಲಿ ಏನಿಟ್ಟರು ಉಳಿಯಲ್ಲ ಮನೇಲಿ. ಮಕ್ಕಳ ಸ್ವಭಾವ ಇರುತ್ತೆ. ಮಕ್ಕಳು ಅಂತಲ್ಲ, ನಾವು ಹಾಗೆ ಹೋಗ್ತಾ ಬರ್ತಾ ತಿಂತಾನೇ ಇರ್ತೀವಿ, ಜಾಸ್ತಿ ತಿಂತಾ ಇರ್ತೀವಿ. ಜಾಸ್ತಿ ತಿಂದಾಗ ನಮ್ಮ ದೇಹಕ್ಕೆ ಅಷ್ಟೊಂದು ಬೇಕಾಗಿರಲ್ಲ, ಅದು ಅನಾರೋಗ್ಯವನ್ನು ಜಾಸ್ತಿ ಮಾಡುತ್ತೆ. ಈಗೇನಾಗಿದೆ, ಮುಂಚೆ ಎಲ್ಲ ನಾವು ನೋಡ್ತಿದ್ವಿ ಮಾಲ್ ನರಿಷ್ಮೆಂಟು, ಆಹಾರ ಸಿಗದೆ ಜನ ಎಷ್ಟೋ ಸಾಯ್ತಾ ಇದ್ರು ಅಂತ, ಎಷ್ಟೋ ಮಿಲಿಯನ್ ಗಟ್ಟಲೆ ಜನ ಸಾಯ್ತಾರೆ ವರ್ಷಕ್ಕೆ ಅಂತ ಒಂದು ಲೆಕ್ಕ ಇದೆ. ಆದರೆ ಅತಿಯಾದ ಆಹಾರದಿಂದ ಅನಾರೋಗ್ಯದಿಂದ ಬಳಲ್ತಾ ಬಳಲ್ತಾ ಇರುವಂಥವ್ರ ಸಂಖ್ಯೆ ಇನ್ನೂ ಜಾಸ್ತಿ ಇದೆ. ಯಾಕೆಂದರೆ ನಮ್ಗೆ ಸಿಕ್ಕಿದ್ದು ಜಾಸ್ತಿ ಆಗಿದೆ, ನಾವು ಎಷ್ಟು ಬೇಕೋ ಅಷ್ಟು ತಿಂತಾ ಇಲ್ಲ, ಇನ್ನೊಬ್ಬರದ್ದು ತಿಂತಾ ಇದ್ದೀವಿ. ಇದನ್ನೇ ಇನ್ನೊಂದು ದೃಷ್ಟಿಯಿಂದ ನೋಡೋದಾದರೆ, ನನಗೆ ಬೇಕಾಗಿದ್ದು ಎರಡು ದೋಸೆ, ನಾನು ನಾಲ್ಕು ದೋಸೆ ತಿಂತೀನಿ ಅಂದರೆ ನನಗೆ ಬೇಕಾದ ಆಹಾರದ ಎರಡರಷ್ಟು ತಿಂತೀನಿ. ಅದು ನನಗೆ ಸೇರಿ ಸಂಬಂಧಪಟ್ಟಿದ್ದಲ್ಲ, ನನಗೆ ಸೇರಿದ್ದಲ್ಲ, ಇನ್ನೊಬ್ಬರಿಗೆ ಪಾಲಿಂದ ನಾನು ತಿಂತಾ ಇದ್ದೀನಿ. ಅಲ್ಲಿಗೆ ನಾವು ಇನ್ನೊಬ್ಬರ ಪಾಲಿನದನ್ನು ಕಿತ್ಕೊಂಡು ತಿಂದ ಹಾಗಾಯ್ತಲ್ಲ, ಅದು ಒಂದು ಆಸ್ಪೆಕ್ಟ್ ಬರುತ್ತೆ ನಾವು ನೋಡುವಾಗ. ಈ ಯೋಗದಲ್ಲಿ ಆರಂಭದಲ್ಲಿ ಯಮನಿಯಮಗಳು ಅಂತ ಹೇಳ್ತೀವಿ, ಅಲ್ಲಿ ಅಹಿಂಸಾ, ಸತ್ಯ, ಅಸ್ಥೇಯ ಅಂತೆಲ್ಲ ಬರುತ್ತೆ. ಅಸ್ಥೇಯ ಅಂದರೆ ಕದಿದೇ ಇರುವಂಥದ್ದು ಗುಣ, ಯಾಕೆ ಸ್ಥೇಯ ಅಂದರೆ ಕದಿಯುವಂಥದ್ದು. ಅದನ್ನು ವಿವರಣೆ ಕೊಡ್ತಾ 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 ಹಿರಿಯರು ಹೇಳ್ತಾರೆ, ಇನ್ನೊಬ್ಬರ ಪಾಲಿನ ಆಹಾರವನ್ನು, ನನ್ನದಲ್ಲದ ಪಾಲಿನ ಆಹಾರವನ್ನು ಸೇವನೆ ಮಾಡೋದು ಕೂಡ ಕಳ್ಳತನ ಅಂತ ಅಲ್ವಾ?
ಓಕೆ ಹ್ಞೂ
ಸೊ ಅಂದರೆ ಇನ್ನೊಬ್ಬರ ಪಾಲಿಗೆ ತಿಂತಾ ಇದ್ದೀನಿ, ಅದು ಒಂದು ತಪ್ಪು ಹೇಗೂ ಆಯಿತು. ಇನ್ನೊಂದು, ನನ್ನ ಆರೋಗ್ಯವನ್ನು ಹಾಳು ಮಾಡ್ಕೋತೀನಿ ಅತಿಯಾಗಿ ತಿಂದು. ಇದು ಮೂರನೇ ತಪ್ಪು ನಾವು ಆಹಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾಡ್ಕೋತಾ ಇರೋದು. ಮತ್ತಿನದ್ದೇನು ಅಂತ ಅಂದರೆ, ರಿಪೀಟೆಡ್ ಆಗಿ ಕಾಫಿ ಟೀ ಕುಡಿಯುವಂಥದ್ದು ಒಂದು ರೂಢಿ ಇದೆ ನಮಗೀಗ. ನಾನು ಯಾಕೆ ಕಾಫಿ ಟೀ ಬಗ್ಗೆ ಮತ್ತೆ ಮತ್ತೆ ಹೇಳ್ತಾ ಇರ್ತೀನಿ ಅಂತ ಅಂದರೆ, ಇದು ನಿನಗೇನಾಗಬೇಕು, ನೀನು ಕುಡಿಯಲ್ವಲ್ಲ ನಾನು ಕುಡಿತೀನಿ ಅಂತ ಹೇಳ್ಬೋದು ಯಾರಾದರೂ. ಆದರೆ ರಿಪೀಟೆಡ್ ಈಟಿಂಗ್ ಇದೆಯಲ್ಲ, ಈಗ ಜಾಸ್ತಿ ಆಗತ್ತೆ ಒಂದು, ನಮ್ಗೆ ಅಗತ್ಯ ಇಲ್ಲದಿರುವ ಕುಡಿತೀವಿ. ಈ ಕಾಫಿ ಟೀಯಲ್ಲಿರುವಂಥ ಕೆಮಿಕಲ್ ಕಾಂಪೌಂಡ್ಸ್ ಏನಿದೆ ಇದು ನರ್ವಸ್ ಸ್ಟಿಮ್ಯುಲೆಂಟ್, ನಮ್ಮ ಮೆದುಳನ್ನು ಮತ್ತು ನರ ನರಮಂಡಲ ಏನಿದೆ ಅದನ್ನು ಸ್ಟಿಮ್ಯುಲೇಟ್ ಮಾಡುವಂಥದ್ದು. ನಾವು ಚಹಾದ್ದು ಆ್ಯಡ್ಗಳು ಬರುತ್ತಲ್ಲ, ಟೀ ಆ್ಯಡ್ಗಳು ಬರುತ್ತೆ, ಅದರಲ್ಲಿ ನೋಡಿರ್ತೀವಿ, ಸುಮ್ಮನೆ ಹಿಂಗೆ ಕೂತಿರ್ತಾಳೆ ಯಾರೋ ಒಬ್ಳು, ಮನೆ ಕೆಲಸ ಎಲ್ಲ ಮಾಡಿದೆ, ಆ ಟೀ ಕುಡಿದ ತಕ್ಷಣ ಅವಳಿಗೆ ಎನರ್ಜಿ ಬರುತ್ತೆ, ತಕ್ಷಣ ಫುಲ್ ಸುತ್ತಿ ಎಲ್ಲ ಕೆಲಸ ಮುಗಿಸ್ಬಿಡ್ತಾಳೆ, ಅಷ್ಟು ಎನರ್ಜಿ ಬರುತ್ತೆ ಅಂತ. Basically it is not energy, basically nervous ಅದೊಂಥರ ಸ್ಟಿಮ್ಯುಲೇಷನ್ ಸಿಗುವಂಥದ್ದು, ಏನು ಹೇಳೋದು, ಪ್ರಚೋದನೆ ಸಿಕ್ಕ ಹಾಗೆ ಅಷ್ಟೇ ಆಗುವಂಥದ್ದು. ಅದು ಒಂದು ಖುಷಿ ಕೊಡುತ್ತೆ, ಒಂದು ಕಿಕ್ ಕೊಡುತ್ತೆ ಅಂತಾರಲ್ಲ ಆ ಥರ. ಜಸ್ಟ್ ಲೈಕ್ ಆಲ್ಕೋಹಾಲ್, ಆಲ್ಕೋಹಾಲ್ ಕುಡ್ದಾಗ ಹೇಗೆ ಅವನಿಗೊಂದು ಮತ್ತೆ ಮತ್ತೆ ಬೇಕು ಅಂತ ಅದ್ರದ್ದು ಏನೋ ಒಂದು ಫೀಲ್ ಆಗುತ್ತಲ್ಲ, ಯಾವುದೇ ಅಡಿಕ್ಷನ್ ಇರ್ಬೋದು, ಅದೇ ಥರ ಇದು ಆಗ್ತಾ ಇರುತ್ತೆ. ಅದನ್ನು ರಿಪೀಟೆಡ್ ಆಗಿ ಜಾಸ್ತಿ ಕುಡಿತಾ ಇದ್ದಾಗ ಒಂದು ರಿಪೀಟೆಡ್ ಈಟಿಂಗಿನ ದುಷ್ಪರಿಣಾಮಗಳು ಏನಿದೆ ಅದು ಆಗ್ತಾ ಇರುತ್ತೆ. ಇನ್ನೊಂದು ನಮ್ಮ ಮನಸ್ಸಿನ ಮೇಲೆ ಆ ರಿಪೀಟೆಡ್ ಸ್ಟಿಮ್ಯುಲೇಷನ್ನ ಒಂದು ಪರಿಣಾಮ ಏನಿದೆ ಅದಿರುತ್ತೆ. ಸ್ಟ್ರೆಸ್ ಲೆವೆಲ್ ನಮಗೆ ಒಂದ್ಸಲ ಆರಾಮ್ ಅನ್ಸುತ್ತೆ ಕಾಫಿ ಟೀ ಕುಡಿಬೇಕಾದ್ರೆ, but on a long run ಸ್ಟ್ರೆಸ್ಸನ್ನು ಹೆಚ್ಚು ಮಾಡುವಂಥದ್ದು ಅಥವಾ ತಲೆನೋವು ಇದನ್ನೆಲ್ಲ ಜಾಸ್ತಿ ಮಾಡ್ತಾ ಹೋಗುತ್ತೆ. ಅದು ಮೊಮೆಂಟರಿ ರಿಲೀಫ್ ಕೊಡುತ್ತೆ, but on a long run it's a wrong habit, ಸ್ಟ್ರೆಸ್ಸನ್ನು ಜಾಸ್ತಿ ಮಾಡುತ್ತೆ ಇದು ಲಾಂಗ್ ರನ್ನಲ್ಲಿ. So that is another wrong practice that we are doing. ಇನ್ನೊಂದು ಮುಖ್ಯವಾದ ತಪ್ಪು ನಾವು ಮಾಡೋದು ಅಂದರೆ ಊಟ ತಿನ್ ಆಹ ಇದು ಸೇವನೆ ಮಾಡಿ, ಆಹಾರ ಸೇವನೆ ಮಾಡಿ ತಕ್ಷಣ ನಿದ್ದೆ ಮಾಡೋದು. ರಾತ್ರಿ ಮಾಡ್ತೀವಿ ಹಾಗೆ, ರಾತ್ರಿ ಮನೆಗೆ ಬಂದು ಊಟ ಮಾಡೋದು, ನಿದ್ದೆ ಮಾಡೋದು, ಅಥವಾ ಎಷ್ಟು ಹೊತ್ತೇ ಆಗಿರಲಿ, ಈಗ ಮನೇಲಿ ಇದ್ದವರು ಕೂಡ, ಹೊರಗಡೆಯಿಂದ ಕೆಲಸ ಮುಗಿಸಿ ಬರೋರ್ಗಾದರೆ ಅನಿವಾರ್ಯತೆ ಅಂತಾದರೂ ಹೇಳ್ಬೋದು, ಮನೇಲಿದ್ದವರು ಕೂಡ ಅವ್ರು ಬಂದ ಮೇಲೆ ನಾವು ಒಟ್ಟಿಗೆ ಊಟ ಮಾಡ್ತೀವಿ, ಒಟ್ಟಿಗೆ ಊಟ ಮಾಡಬೇಕು ಒಳ್ಳೇದೇ, ಆದರೆ ಆರೋಗ್ಯದ ಮೇಲೆ ಎಷ್ಟು ದುಷ್ಪರಿಣಾಮ ಆಗುತ್ತೆ. ರಾತ್ರಿ ಹತ್ತು ಗಂಟೆ ಹನ್ನೊಂದು ಗಂಟೆಗೆ ಊಟ ಮಾಡ್ತೀವಿ, ತಕ್ಷಣ ಮಲ್ಕೋತೀವಿ, ಜೀರ್ಣ ಆಗಲ್ಲ. ಮುಖ್ಯವಾಗಿ ರಾತ್ರಿ ಲೈಟಾಗಿ ತಗೋಬೇಕು, ತಗೊಂಡು ಅದು ಜೀರ್ಣ ಆಗೋದಕ್ಕೆ ಟೈಮ್ ಕೊಡಬೇಕು, ಒಂದು ಟೂ ಅವರ್ಸ್ ಆದರೂ ಗ್ಯಾಪ್ ಕೊಡಬೇಕು. ಅದನ್ನು ನಾವು ಮಾಡ್ತಾ ಇಲ್ಲ. ಇನ್ನು ಕೆಲವರು ಏನು ಅಂದರೆ ಮಧ್ಯರಾತ್ರಿ ತನಕ ತಿಂತಾ ಇರ್ತೀವಿ ನಾವು, ಎಚ್ಚರ ಇರ್ತೀವಿ. ಮಿಡ್ ನೈಟ್ ಮ್ಯಾಗಿ ಅಂತ ಒಂದು ಟ್ರೆಂಡ್ ಇದೆ, ಒಂದು ಇದು ತುಂಬ ಜನ ಮಾಡ್ತಾರೆ, ಮಧ್ಯರಾತ್ರಿ ಎರಡು ಗಂಟೆಗೆ ಮ್ಯಾಗಿ ತಿನ್ನೋದೇ ಒಂದು ಖುಷಿ ಅಂತ. ಜೀರ್ಣ ಆಗಲ್ಲ ಅದು, ಬಾಯಿ ರುಚಿಗೆ ತಿಂತೀವಿ ಅಷ್ಟೇ. ಸೊ ಊಟ ಯಾವುದೇ ಆಹಾರ ತಿಂದು ತಕ್ಷಣ ಮಲಗೋದು ಒಳ್ಳೆಯದಲ್ಲ. ಮತ್ತೊಂದು ಮಧ್ಯಾಹ್ನ ಮಲಗ್ತೀವಿ, ಮಧ್ಯಾಹ್ನ ಊಟ ಮಾಡಿದ ತಕ್ಷಣ ಮಲಗ್ತೀವಲ್ಲ, ಒಂದು ಹತ್ತು ನಿಮಿಷ ಕಾಲು ಗಂಟೆ ನ್ಯಾಪ್ ತಗೊಂಡ್ರೆ ಸಮಸ್ಯೆ ಇಲ್ಲ. ಕೆಲವ್ರು ಹೇಗೆ ಅಂದರೆ ಒಂದು ಗಂಟೆಗೆ ಊಟ ಮಾಡ್ತಾರೆ, ಒಂದೂವರೆಗೆ ಮಲ್ಕೊಂಡ್ರೆ ಐದು ಗಂಟೆಗೆ ಏಳೋದು. That is wrong practice. So ಇದಷ್ಟು ಐದು ಅಭ್ಯಾಸಗಳು.
ಸೊ ಇದು ನಾನು ಅಬ್ಸರ್ವ್ ಮಾಡಿ ತುಂಬ ಜನ ನಮ್ಮ ಫ್ಯಾಮಿಲಿಲೂ ಅಥವಾ ಇನ್ನೊಬ್ಬರು ಕಡೆನೂ ಭಾಳ, ಇನ್ಕ್ಲೂಡಿಂಗ್ ಮೀ, ನಾನು ನನ್ನ ಹತ್ರನೂ ಕೆಲವೊಂದು ರಾಂಗ್ ಪ್ರಾಕ್ಟೀಸಸ್ ಇದ್ದು, ಬಹುಶಃ ಕಾಫಿ ಟೀ ಕುಡಿಯೋದು ಒಂದು ರಾಂಗ್ ಪ್ರಾಕ್ಟೀಸ್ ಈಗಲೂ ಇರ್ಬೋದು ನನ್ನ ಹತ್ರ. ಇದನ್ನು ಅವಾಯ್ಡ್ ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ ಕೂಡ ನೀವು ಹೇಳಿದ್ರಿ. ನನಗೊಂದು ನಾನು ಕಲ್ಕ್ ಕಲ್ತ್ಕೊಂಡಿರೋದು ಒಂದು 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 ನಿಮಗೆ ಹೇಳ್ತೀನಿ. ರಾತ್ರಿ ನಾವು ಊಟ ಮಾಡಿದ ಮೇಲೆ ಏನೋ ಹಣ್ಣು ತಿಂತೀವಿ, ಇನ್ನೊಂದು ಏನೋ ಇರುತ್ತೆ ತಿಂತೀವಿ. ಯಾಕಂದರೆ ಒಂಬತ್ತುವರೆ ಊಟ ಮಾಡಿದರೆ ಮಲ್ಕೊಳ್ಳೋದು ಹನ್ನೊಂದುವರೆಗೆ.
ಎರಡು ತಾಸು ನಮಗೆ ಸುಮ್ಮನಿರೋಕ್ಕಾಗಲ್ಲ, ಏನಾದರೂ ಒಂದು ಮಾಡಿ. ಬಟ್ ನಾನು ಅದಕ್ಕೆ ಏನು ಮಾಡ್ಕೊಂಡೆ ಅಂದರೆ, ಊಟ ಮಾಡಿ ಸ್ವಲ್ಪ ಹೊತ್ತಾದಮೇಲೆ, ಊಟ ಮಾಡಿ ಬ್ರಷ್, ಅದು ನೀವು ಹಣ್ಣು ಗಿಣ್ಣೆನೋ ತಿನ್ಕೊಂಡ್ಮೇಲೆ ಬ್ರಷ್ ಮಾಡ್ಕೊಂಡ್ಬಿಟ್ರೆ ಸೊ ನಿಮಗೆ ಫಿಕ್ಸ್ ಆಗ್ತೀರ ನೀವು.
ಹಾಂ, ಹೌದು ಹೌದು ಹೌದು. ರಾತ್ರಿ ಮಾತ್ರ ಅಲ್ಲ ಸರ್, ಎನಿ ಟೈಮಲ್ಲಿ ನಾವು ಊಟ ಮಾಡಿದ ಮೇಲೆ ಬಾಯಿ ತೊಳ್ಕೊಬೇಕು ಅಂತ ಹೇಳ್ತೀವಲ್ಲ, ಒಂದು ಸ್ವಚ್ಛತೆ ದೃಷ್ಟಿಯಿಂದನೂ ಹೌದು, ಇನ್ನೊಂದು ಬಾಯೆಲ್ಲ ರುಚಿ ಇರುತ್ತಲ್ಲ, ಅದಿನ್ನೂ ಬೇಕು ಅಂತ ಜಾಸ್ತಿ ಟೆಂಪ್ಟ್ ಮಾಡುತ್ತೆ.
ಹ್ಞೂ ಹ್ಞೂ
ಹಾಗಾಗಿ ಅದು ಒಂದು.
ಯಾ ನಾನು ಅದನ್ನು ಮಾಡಿ ಇಲ್ಲಾಂದ್ರೆ ನನಗೆ ಇನ್ನೊಂದೇನೋ ಬೇಕು ಅಂತ ಅನಿಸ್ತಾ ಇರುತ್ತೆ. ಬಟ್ ನನ್ನ ಮೈಂಡಿಗೆ ಸಿಗ್ನಲ್ ಹೋಗ್ಬಿಡುತ್ತೆ, ಹೊಟ್ಟೆಗೂ ಸಿಗ್ನಲ್ ಹೋಗುತ್ತೆ, ಇನ್ನು ಏನು ಬರಲ್ಲ ಅಂಥೇಳಿ ಫಿಕ್ಸ್ ಆಗಿಬಿಡುತ್ತೆ. ಆಮೇಲೆ ಏನು ಕೊಟ್ಟರು ನಾನು ತಿನ್ನಲ್ಲ. ಸೊ ನನಗೆ ಅಂದರೆ ನಾನೇ ಕಲ್ತ್ಕೊಂಡಿರೋದು ಅದು, ಅದನ್ನು ಎಲ್ಲರೂ ಅಳವಡಿಸ್ಕೊಳ್ಬೋದು ಅಂತ ನನಗನ್ಸುತ್ತೆ. ಈ ಎಲ್ಲವನ್ನೂ ಕೂಡ ಒಂದಷ್ಟು ಒಂದಷ್ಟು ತಪ್ಪು ಹ್ಯಾಬಿಟ್ಸ್ಗಳು ನಮಗಿರ್ತಾವೆ, ನಮ್ಗೆ ಗೊತ್ತಿಲ್ಲದ ಹಾಗೆ. ಉದಾಹರಣೆಗೆ ಈಗ ರಾತ್ರಿ ಊಟ ಮಾಡಿ ಬೇಗ ಮಲ್ಕೊಳ್ಳೋದಿದೆಯಲ್ಲ, ಅದು ಭಾಳ ದೊಡ್ಡ ತಪ್ಪು ಆ್ಯಕ್ಚುಲಿ ಅದು. So one hour one and half hour ಆದರೂ ನಿಮ್ಗೆ ಗ್ಯಾಪ್ ಇಟ್ಕೋಬೇಕು. ತುಂಬ ಜನ ಅದನ್ನು ಮಾಡ್ ಮಾಡ್ತಾರೆ. ಸೊ ಎಲ್ಲ ತಪ್ಪುಗಳನ್ನ ಅವಾಯ್ಡ್ ಮಾಡೋಣ ಮತ್ತು ಆರೋಗ್ಯವಂತ ದೇಹ ಮನಸ್ಸನ್ನು ನಮ್ಮದಾಗಿಸ್ಕೊಳ್ಳೋಣ ಅಂತ ಹೇಳ್ತಾ ಈ ಎಲ್ಲ ವಿಚಾರಗಳನ್ನ ಹೇಳಿದ್ದಕ್ಕಾಗಿ Dr Suvarnini Konale ಅವರಿಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು. Thank you, thank you very much. So ಸ್ನೇಹಿತರೆ, ಇದು ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮದಲ್ಲಿ Dr Suvarnini Konale ಅವರೊಂದಿಗಿನ ಮಾತುಕತೆ. ಅವರ ಕಾಂಟ್ಯಾಕ್ಟ್ ಡೀಟೇಲ್ಸ್ ನಾನು ಪ್ರತಿ ಎಪಿಸೋಡಲ್ಲೂ ಕೂಡ ಡಿಸ್ಕ್ರಿಪ್ಷನಲ್ಲಿ, ಕಮೆಂಟ್ ಬಾಕ್ಸಲ್ಲಿ ಮತ್ತು ನಮ್ಮ ಸ್ಕ್ರೀನ್ ಮೇಲೆ ಕೂಡ ಇರುತ್ತೆ. ಆಸಕ್ತರು ಅವ್ರನ್ನ ನಿಮ್ಮ ಆರೋಗ್ಯ ಸಮಸ್ಯೆಗಳಿಗೆ ಸಂಪರ್ಕಿಸಬಹುದು. ಮತ್ತು ಏನಾದರೂ ಪ್ರಶ್ನೆಗಳಿದ್ದರೆ ಅಥವಾ ನಿಮಗೆ ಸಂಶಯಗಳಿದ್ದರೆ ಆರೋಗ್ಯದ ಕುರಿತಾಗಿ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮುಂದಿನ ಸಲ ಬಂದಾಗ ನಾವು ಮಾತಾಡಬಹುದು. ಸೊ ಇಷ್ಟು ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ gaurish akki studio, ನೋಡ್ತಾರೆ ಒಳ್ಳೆ ಕಾರ್ಯಕ್ರಮಗಳನ್ನ. ನಮಸ್ಕಾರ. ಈ ಕಾರ್ಯಕ್ರಮದ ಪ್ರಾಯೋಜಕರು R M Sampoorna food products. ಉತ್ತಮ ಆರೋಗ್ಯಕ್ಕಾಗಿ ರುಚಿಕರ ಆಹಾರ ಪದಾರ್ಥಗಳು, ಪ್ರತಿ ತುತ್ತಿನಲ್ಲೂ ಅಮ್ಮನ ಕೈ ರುಚಿ. ಆರ್ ಎಂ ಸಂಪೂರ್ಣ ಡಾಟ್ ಕಾಮ್ಗೆ ಭೇಟಿ ನೀಡಿ, ಇಂದೇ ಆರ್ಡರ್ ಮಾಡಿ.